Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ವರಮಹಾಲಕ್ಷ್ಮಿ ಅಮ್ಮನವರಿಗೆ ಯಾವ ಥರ ಸೀರೆನ ಡ್ರ್ಯಾಪ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಕಡಿಮೆ ಟೈಮಲ್ಲಿ ನಾವು ಸೀರೆನ ಯಾವ ಥರ ಉಡಿಸ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಬರೀ ಸೀರೆಯಿಂದ ಮಾತ್ರ ಅಲ್ಲ, ನಿಮ್ಮ ಹತ್ರ ಬ್ಲೌಸ್ ಪೀಸ್ ಇದ್ರೂ ಕೂಡ ಇದೇ ಥರ ನೀವು ಉಡಿಸ್ಬೋದು. ಇಲ್ಲಾಂದ್ರೆ ಯಾವ ಥರ ರೇಷ್ಮೆ ದುಪ್ಪಟ್ಟ ಇದ್ರೂ ಕೂಡ ನಿಮ್ಮ ಹತ್ರ ಅದನ್ನು ಕೂಡ ಯೂಸ್ ಮಾಡಿಬಿಟ್ಟು ಈ ಥರ ಸೀರೆನ ಉಡಿಸ್ಬೋದು. ಸೊ ನೀವು ಹಬ್ಬದ ದಿನ ಯಾವುದೇ ಗಡಿ ಬಿಡಿ ಇಲ್ದಲೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನೀವು ಈ ಥರ ಸೀರೆನ ಡ್ರೇಪ್ ಮಾಡ್ಬೋದು. ಯಾವುದೇ ಗಡಿ ಬಿಡಿ ಇಲ್ಲದೆ ಆರಾಮಾಗಿ ಮಾಡ್ಕೊಳ್ಬೋದು. ಸೊ ಬನ್ನಿ ನೋಡೋಣ ಯಾವ ಥರ ಸೀರೆನ ಡ್ರೇಪ್ ಮಾಡ್ಬೋದು ಅಂತ ಹೇಳಿ. ಮೊದಲನೇದಾಗಿ ನನ್ನ ಹತ್ರ ಒಂದು ಒಂದು ಪಿಂಕ್ ಕಲರಿಂದು ರೇಷ್ಮೆ ಬಾರ್ಡರ್ ಇರುವಂಥ ಸೀರೆನ ತಗೊಂಡಿದ್ದೀನಿ. ನೀವು ನಿಮ್ಮ ಹತ್ರ ಇರುವಂಥ ಯಾವುದೇ ಸೀರೆ ಅಥವಾ ದುಪ್ಪಟ್ಟ ಇಲ್ಲ ಬ್ಲೌಸ್ ಪೀಸ್ ಬೇಕಂದ್ರೂ ತಗೊಳ್ಬೋದು. ಸೇಮ್ ಟು ಸೇಮ್ ಮೆಥಡು ಎಲ್ಲ ನೀವೇನೇ ತಗೊಂಡ್ರು ನಾನು ಈ ಯಾ ಈ ತ ಯಾವ ಥರ ತೋರಿಸ್ತೀನಿ ಅದೇ ಥರ ಪ್ಲೇಟ್ಸ್ ಮಾಡಿಬಿಟ್ಟು ಐರನ್ ಮಾಡಿ ಜಸ್ಟ್ ಟೈ ಮಾಡೋದು ಅಷ್ಟೇ, ಬೇರೆ ಏನೂ ಜಾಸ್ತಿ ಇಲ್ಲ. ಸೊ ಮೊದಲನೇದಾಗಿ ನಾನು ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪ್ಲೇಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಸೀರೆನ ಯಾವ ಥರ ಪ್ಲೇಟ್ಸ್ ಮಾಡ್ಕೊಳ್ತೀವಲ್ಲ ಉಟ್ಕೊಳ್ಳುವಾಗ ಅದೇ ಥರ ಎಲ್ಲ ಸೈಡಿಂದನೂ ನಾನು ಪ್ಲೇಟ್ಸ್ನ ಮಾಡ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಐರನ್ ಮಾಡ್ಕೊಳ್ತೀನಿ. ಪ್ಲೇಟ್ಸು ನಿಮಗೆ ಯಾವ ಥರ ಬೇಕಂದರೆ ಆ ಥರ ಮಾಡ್ಕೊಳ್ಬೋದು. ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ, ಇಲ್ಲ ಚಿಕ್ಕದು ಬೇಕಂದರೆ ಚಿಕ್ಕದು, ಮೀಡಿಯಮ್ ಸೈಜ್ ಬೇಕಂದರೆ ಮೀಡಿಯಮ್ ಸೈಜಲ್ಲೂ ನೀವು ಪ್ಲೇಟ್ಸ್ನ ಮಾಡ್ಕೊಳ್ಬೋದು. ಕೆಲವೊಬ್ಬರಿಗೆ ತುಂಬ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಬಂದರೆ ತುಂಬ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಮೀಡಿಯಮ್ ಪ್ಲೇಟ್ಸ್ ಬಂದರೂ ಓಕೆ ಆ ಥರ ಇರುತ್ತೆ. ಸೊ ಐರನ್ ಯಾಕೆ ಮಾಡ್ತಿದ್ದೀನಿ ಅಂದರೆ, ಐರನ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಅನ್ನೋ ಒಂದು ಇದರಿಂದ ಮಾಡ್ತಾ ಇದ್ದೀನಿ. ಸೊ ಇವಾಗ ಯೂಶ್ವಲಿ ಇವಾಗ ಟ್ರೆಂಡಿಂಗಲ್ಲಿ ಎಲ್ಲರೂ ಸ್ಯಾರಿನ ಐರನ್ ಮಾಡಿ ಉಡಿಸ್ ಉಟ್ಕೊಳ್ತಾರಲ್ವ, ಸೊ ಹಾಗಾಗಿ ನಾನು ಕೂಡ ಒಂದು ಬ್ಯಾಲೆನ್ಸ್ ಮಾಡೋದಕ್ಕೆ ಆ ಡ್ರೇಪ್ನೆಲ್ಲ ಆ ಪ್ಲೇಟ್ಸ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ನೀಟಾಗಿ ಒಂದ್ಸರಿ ಐರನ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ, ಜಾಸ್ತಿ ಎಲ್ಲ ಏನೂ ಇಲ್ಲ. ಒಂದ್ಸರಿ ಐರನ್ ಮಾಡ್ಕೊಬಿಟ್ರೆ ಅಷ್ಟೇ ನಾವು ಸೀರೆನ ಆರಾಮಾಗಿ ಡ್ರೇಪ್ ಮಾಡ್ಬೋದು. ಸೊ ನೋಡ್ಬೋದು ಈ ಥರ ನೀಟಾಗಿ ಇದು ಕೂತ್ಕೊಂಡಿದೆ. ಇನ್ ಕೇಸ್ ನೀವು ಐರನ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಜಸ್ಟ್ ಅದು ಜಾರಿ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಸೊ ಈ ಥರ ಎಲ್ಲ ಸೈಡಿಂದನೂ ನೀಟಾಗಿ ಪ್ಲೇಟ್ಸ್ನ ಹಿಡಿದು ಇಟ್ಕೊಂಡಿದ್ದೀನಿ. ಈ ಥರ ನೀವು ಮೊದಲೇ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ರೆ ನಿಮಗೂ ಕೂಡ ಈಸಿ ಆಗುತ್ತೆ ಡ್ರೇಪ್ ಮಾಡೋದಕ್ಕೆ. ನಾನು ಇಲ್ಲಿ ಚೊಂಬು ಇಟ್ಕೊಂಡಿಲ್ಲ, ಒಂದು ಪಾಟ್ ಇಟ್ಕೊಂಡು ಅದ್ರ ಮೇಲೆ ಒಂದು ಬೆಳ್ಳಿ ಚೊಂಬು ಇಟ್ಕೊಂಡು ಅದರಿಂದ ಒಂದು ಸ್ಟಿಕ್ನ ಈ ಥರ ಕಟ್ಕೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಬಿಂದಿಗೆ ಇದ್ದರೆ ಅದನ್ನು ಕೂಡ ಇಟ್ಕೊಳ್ಬೋದು. ಇವಾಗ ಸೀರೆ ಡ್ರೇಪ್ ಮಾಡೋಕ್ಕೆ ಬಿಂದಿಗೆ ಎಲ್ಲ ಇಡ್ತಾರಲ್ಲ, ಆ ಥರ ಬಿಂದಿಗೆ ಇದ್ದರೆ ಅದನ್ನು ಕೂಡ ಬ್ಯಾಲೆನ್ಸ್ ಆಗಿ ನೀವು ಯೂಸ್ ಮಾಡ್ಕೊಳ್ಬೋದು.
ಸೊ ಇಲ್ಲಿ ಸ್ಯಾರಿನೂ ಕೂಡ ಎಲ್ಲ ಡ್ರೇಪಿಂಗ್ ಎಲ್ಲ ರೆಡಿ ಆಗಿದೆ. ನಾನೇನು ಸ್ಟಿಕ್ ಹಿಂದ್ಗಡೆ ಬ್ಯಾಲೆನ್ಸ್ಗೆ ಇಟ್ಕೊಂಡಿದ್ದೀನಲ್ಲ, ಅದೇ ಸ್ಟಿಕ್ ಮೇಲೆ ನಾನಿವಾಗ ಸೀರೆನ ಏನು ಡ್ರ್ಯಾಪ್ ಮಾಡಿದ್ದೀನಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಈ ಥರ ಎಲ್ಲ ನೆರಿಗೆಗಳನ್ನು ಸೇರಿಸ್ಬಿಟ್ಟು ಒಂದ್ಸರಿ ನೀಟಾಗಿ ಪ್ಲೇಟ್ಸ್ನೆಲ್ಲ ಜೋಡಿಸ್ಕೊಬಿಟ್ಟು ಒಂದ್ಸರಿ ಟೈ ಮಾಡಿದ್ರೆ ಆ ಪಾಟ್ ಹತ್ರ ಅಷ್ಟೇ. ನಾನು ಲಾಸ್ಟಲ್ಲಿ ಸ್ವಲ್ಪ ಪ್ಲೇಟ್ನ ಬಿಟ್ಟಿದ್ದೀನಿ, ಬಟ್ ಫೈನಲ್ ಆಗಿ ನಾನು ಅದನ್ನು ಕೂಡ ಜಾಯಿಂಟ್ ಮಾಡಿಬಿಟ್ಟು ಪ್ಲೇಟ್ ಮಾಡಿ ನೀಟಾಗಿ ಕಟ್ಕೊಬಿಡ್ತೀನಿ. ಕಟ್ಕೊಂಡ್ರೆ ನಿಮಗೆ ಸೊಂಟಕ್ಕೆ ಡಾಬ್ ಹಾಕ್ತೀವಲ್ಲ, ಆ ಥರ ಒಂದೇನಾದರೂ ಡಾಬ್ ಹಾಕಿದ್ರೆ ಬ್ಯಾಲೆನ್ಸಿಗೆ ಬರುತ್ತೆ ಈ ಸೀರೆ. ಸೊ ಈ ಥರ ನೀಟಾಗಿ ಪ್ಲೇಟ್ಸ್ ಎಲ್ಲ ಮಾಡಿಕೊಂಡು ನಿಮ್ಮ ಹತ್ರ ಪಿನ್ನ ಇದ್ದರೆ ಪಿನ್ನನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಚಿಕ್ಕದಾಗಿ ಏನಾದರೂ ದಾರ ಇದ್ದರೆ ದಾರದಲ್ಲೂ ಕೂಡ ನೀವು ಇದನ್ನು ಕಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ನಾನು ಅಮ್ಮನವ್ರಿಗೆ ಕೈಗಳನ್ನ ಜೋಡಿಸ್ತಾ ಇದ್ದೀನಿ. ಕೈಗಳಿಗೆ ಸೇಮ್ ಕಲರಿಂದು ನಾನು ಸೀರೆ ಏನು ತೊಗೊಂಡಿದ್ದೀನಲ್ಲ ಅದರದ್ದೇ ಬ್ಲೌಸ್ ಪೀಸ್ನ ತೊಗೊಂಡ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಅಂದರೆ ಒಂದು ಸ್ವಲ್ಪ ಸ್ಮಾಲ್ ಸೈಜಲ್ಲಿ ನಾವು ಈ ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡ್ಕೊಳ್ಬೇಕು. ನಾನಂತೂ ಚಿಕ್ಕ ಚಿಕ್ಕ ಕೈಗಳನ್ನೇ ತೊಗೊಂಡಿದ್ದೀನಿ, ನನಗೆ ಸಿಕ್ಕಿದ್ದೆ ಆ ಥರ ಚಿಕ್ಕ ಚಿಕ್ಕ ಕೈಗಳು. ಸೊ ಇದನ್ನೇ ನಾವು ನಾವು ಹೆಂಗೆ ಬ್ಲೌಸನ್ನು ಹಾಕ್ಕೊಳ್ತೀವಲ್ಲ ಅದೇ ಥರ ಅಮ್ಮನವ್ರ ಕೈಗಳಿಗೂ ಕೂಡ ಈ ಬ್ಲೌಸನ್ನು ಸುತ್ತುತ್ತಾ ಇದ್ದೀನಿ. ಈ ಕಡೆ ಒಂದು ಸುತ್ತಿದ್ದೀನಿ, ಆ ಕಡೆ ಒಂದು ಸುತ್ತಿದ್ದೀನಿ. ನೀವು ಸೇಫ್ಟಿ ಪಿನ್ನ ಬೇಕಂದ್ರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಜಸ್ಟ್ ಥ್ರೆಡ್ ಕೂಡ ಕಟ್ಕೊಳ್ಬೋದು. ಪಿನ್ನ ಹಾಕಿದ್ರೆ ತುಂಬ ಸೇಫ್ ಆಗಿರುತ್ತೆ. ನಾನು ಜಸ್ಟ್ ನಿಮಗೆ ತೋರಿಸೋದಕ್ಕೆ ದಾರಗಳಲ್ಲಿ ಕಟ್ಕೊಂಡಿದ್ದೀನಿ. ಈ ಥರ ಎರಡು ಕಡೆ ಬ್ಲೌಸ್ ಪೀಸ್ಗೆ ಎರಡು ದಾರಗಳಿಂದ ಕಟ್ಕೊಂಡಿದ್ದೀನಿ. ಒಂದು ಕೈ ಮೇಲ್ಗಡೆ, ಇನ್ನೊಂದು ಕೈ ಕೆಳಗಡೆ ಈ ಥರ ಶೇಪಲ್ಲಿ ಬರುತ್ತೆ. ಇಲ್ಲಾಂದರೆ ನಾವು ಎರಡು ಕೈನೂ ಒಂದೇ ಒಂದೇ ಕಡೆ ತೋರಿಸೋ ಥರ ಒಂದೇ ಆ ಥರ ಕೂಡ ಮಾಡ್ಕೊಳ್ಬೋದು. ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಕೈಗಳನ್ನ ನೀವು ಜೋಡಿಸ್ಕೊಳ್ಬೋದು. ಈ ವ್ಲಾಗಲ್ಲಿ ನಾನು ಕಾಲ್ಗಳನ್ನ ಜೋಡಿಸ್ತಾ ಇಲ್ಲ, ಬರೀ ಕೈಗಳನ್ನ ತೋ ಜೋಡಿಸ್ಬಿಟ್ಟು ಕೂತಿರೋ ಲಕ್ಷ್ಮಿ ಥರ ತೋರಿಸ್ತಾ ಇದ್ದೀನಿ. ಸೊ ಇನ್ನೊಂದು ಸೈಡಲ್ಲಿ ನಾನು ಏನು ಪ್ಲೇಟ್ಸ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ಪ್ಲೇಟ್ಸ್ಗೆ ಒಂದು ಚಿಕ್ಕ ದಾರದಲ್ಲಿ ಮಧ್ಯಭಾಗದಲ್ಲಿ ಕಟ್ಕೊಳ್ತಾ ಇದ್ದೀನಿ. ನಾವು ಸೊಂಟಕ್ಕೆ ಡಾಬೆಲ್ಲ ಎಲ್ಲಿ ಹಾಕ್ತೀವಲ್ಲ ಅದೇ ಜಾಗದಲ್ಲಿ ಕಟ್ಕೊಳ್ತಾ ಇದ್ದೀನಿ. ಸೊ that balance ಕೂಡ ಇರುತ್ತೆ. ನಾವು ಅಲ್ಲಿ ಏನಾದರೂ ಸೊ ಡಾಬೆಲ್ಲ ಹಾಕ್ಬಿಟ್ಟು ಕವರ್ ಕೂಡ ಮಾಡ್ಬೋದು. ಸೊ ಈ ಥರ ಕಟ್ಟಿ ಆಗಿ ಆದಮೇಲೆ ನಾವು ಪ್ಲೇಟ್ಸ್ನೆಲ್ಲ ನೀಟಾಗಿ ಒಂದ್ಸರಿ ಜೋಡಿಸ್ಕೊಂಡ್ಬಿಟ್ಟು ಆ್ಯಂಡ್ ಮಧ್ಯಕ್ಕೆ ಏನಾದರೂ ನಮಗೆ ಅಲಂಕಾರ ಮಾಡೋದಕ್ಕೆ ಒಡವೆಗಳೇನಾದರೂ ಇತ್ತು ಅಂದರೆ ಅದನ್ನು ಅಮ್ಮನವ್ರಿಗೆ ಹಾಕ್ಬೋದು. ಸೊ ಆ ಥರ ಹಾಕೋದ್ರಿಂದ ಇಲ್ಲಿ ಏನು ಮಧ್ಯದಲ್ಲಿ ಸ್ಪೇಸ್ ಇದೆ, ಚಂಬಿದ್ದು ಮತ್ತು ಪಾಟಿಂದೆಲ್ಲ ಏನು ಕಾಣಿಸ್ತಾ ಇದೆ ಅದು ಕೂಡ ಕವರ್ ಆಗುತ್ತೆ, ಮತ್ತು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ.
ಇವಾಗಂತೂ ಮಾರ್ಕೆಟಲ್ಲಿ ತುಂಬ ವೆರೈಟೀಸ್ ಆಫ್ ಡಾಬು ಎಲ್ಲ ಸಿಗತ್ತೆ. ಸೊ ನಾನು ನನ್ನ ಹತ್ರ ಏನಿತ್ತು ಅದೇ ಒಂದು ಸಿಂಪಲ್ ಆಗಿರೋ ಡಾಬನ್ನ ಇಲ್ಲಿಗೆ ಹಾಕ್ತಾ ಇದ್ದೀನಿ. ಸೊ ಈ ಥರ ನಾನು ಡಾಬನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ನಾವು ಕವರ್ ಮಾಡಿದ್ದೀವಲ್ಲ ಅದು ಕಾಣಿಸಲ್ಲ. ಇನ್ನು ಚೊಂಬ ಏನು ಸ್ಪೇಸ್ ಕಾಣಿಸ್ತಿದೆ ಅದು ಅದಕ್ಕೂ ಕೂಡ ನಾನು ಸೀರೆಯಲ್ಲಿ ಕ್ಲೋಸ್ ಮಾಡ್ಬೋದು. ಈ ಥರ ನೆಕ್ಕಿಂದೇನು ಪಾರ್ಟ್ ಬಂತಲ್ಲ ಚಂಬಿಂದು, ಅಲ್ಲಿ ನಾನು ಒಂದು ನೆಕ್ಲೆಸ್ ಟೈಪ್ ಹಾಕ್ಬಿಟ್ಟು ಕವರ್ ಮಾಡಿದ್ದೀನಿ. ಮತ್ತು ಬ್ಲೌಸ್ ಪೀಸಲ್ಲಿ ನಾನು ಕೈಗಳನ್ನ ಏನು ಜೋಡಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಆ ಸ್ಟಿಕ್ಕಿಂದ ಏನು ಕಟ್ಟಿದ್ನಲ್ಲ ಅದಕ್ಕೆ ಹಾಕ್ಬಿಟ್ಟು ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಈಸಿ ವೇ ಆಫ್ ಒಂದು ಅಲ್ಲ ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಸೀರೆ ಥರ ಡ್ರೇಪ್ ಮಾಡೋ ಒಂದು ವಿಧಾನ. ಬ್ಲೌಸ್ ಪೀಸನ್ನು ಮೇಲೆ ಹಾಕೊಂಡ್ಬಿಟ್ಟು ಕೈಗಳನ್ನ ಜೋಡಿಸ್ಕೊಂಡಿದ್ದೀನಿ. ಕುತ್ತಿಗೆಗೆ ನೆಕ್ಲೆಸ್ ಹಾಕ್ಕೊಂಡು ಸೊಂಟಕ್ಕೆ ಏನು ಕಟ್ಟಿದ್ನಲ್ಲ ಅಲ್ಲಿ ಒಂದು ಡಾಬ್ ಟೈಪಿಂದು ಹಾಕಿ ಇದನ್ನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಒಂದು ಚಿಕ್ಕ ಸ್ಟೂಲ್ ಮೇಲೆ ಇದನ್ನು ಸೆಟಪ್ ಮಾಡ್ಕೊಂಡಿದ್ದೀನಿ. ನೀವು ಆದಷ್ಟು ಸ್ಟೋ ಚಿಕ್ಕದೇನಾದರೂ ಸ್ಟೂಲ್ ಇದ್ದರೆ ಅದ್ರ ಮೇಲೆ ಸೆಟಪ್ ಮಾಡ್ಕೊಳ್ಳಿ. ಆವಾಗ ಡ್ರೇಪಿಂಗ್ ನಿಮ್ಮದು ಸೀರೆ ಲಾಂಗ್ ಇದ್ದರೂ ಕೂಡ ಈ ಥರ ನಾವು ಡಿಸೈನ್ ಮಾಡೋದಕ್ಕೆ ಅಥವಾ ಸೀರೆದು ಪ್ಲೇಟ್ಸ್ನೆಲ್ಲ ನೀಟಾಗಿ ನೀಟಾಗಿ ಇಡೋದಕ್ಕೆಲ್ಲ ನಮಗೆ ಈಸಿ ಆಗುತ್ತೆ. ಸೊ ಇದು ಬಂದು ಫೈನಲ್ ಲುಕ್ಕು ಯಾವ ಥರ ಇದೆ. ಕೈಗಳನ್ನೂ ಅಷ್ಟೇ ಒಂದು ಕೆಳಗಡೆ ಇನ್ನೊಂದು ಮೇಲೆ ಈ ಥರ ಜೋಡಿಸಿದ್ದೀನಿ. ಹಿಂದೆ ಏನು ಸ್ಟಿಕ್ ಕೊಟ್ಟಿದ್ನಲ್ಲ ಅದಕ್ಕೆ ಬ್ಯಾಲೆನ್ಸ್ ಮಾಡಿಬಿಟ್ಟು ಕೈಗಳನ್ನ ಹಾಕಿದ್ದೀನಿ. ಯಾವ ಥರ ಅನಿಸ್ತು ನಿಮಗೆ ಈ ಒಂದು ಸ್ಯಾರಿ ಡ್ರ್ಯಾಪಿಂಗ್ ವಿಧಾನ? ತುಂಬ ಈಸಿ ಇದೆ. ಸೀರೆನ ಉಡ್ಸಿದ ಥರನೇ ಕಾಣಿಸ್ತಾ ಇದೆ ಅಲ್ವಾ? ನಂಗಂತೂ ತುಂಬ ಇಷ್ಟ ಆಯಿತು. ಈ ಒಂದು ಸೀರೆ ಉಡ್ಸೋಕೆ ಬರ್ದಿದ್ದವರು ಕೂಡ ಈ ಒಂದು ವೇನ ಯೂಸ್ ಮಾಡ್ಕೊಬಿಟ್ಟು ಸೀರೆನ ಡ್ರೈಪ್ ಮಾಡ್ಬೋದು ಅಂತ ನನಗನ್ನಿಸ್ತು. ನಿಮಗೆ ಯಾವ ಥರ ಅನ್ನಿಸ್ತು? ಫಸ್ಟ್ ಟೈಮ್ ಏನಾದರೂ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಇದ್ರೆ ಇದೇ ಥರ ಅಮ್ಮನವ್ರನ್ನ ಕೂರಿಸ್ಬೇಕು ಅಂತ ಇದ್ರೆ ಈ ಥರ ವೇಯಲ್ಲಿ ನಾವು ತುಂಬ ಈಸಿಯಾಗಿ ಕೂರಿಸ್ಕೊಳ್ಬೋದು. ಏನಿಲ್ಲ ಅಂದರೂ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಈ ಥರ ನಾವು ಸೀರೆನ ಡ್ರೇಪ್ ಮಾಡಿ ಮುಗಿಸ್ಬೋದು. ಮೇಲೆ ನಾವು ಅಮ್ಮನವರ ಮುಖವಾಡ ಹಾಕ್ಬಿಟ್ಟು ನಾವು ತೆಂಗಿನಕಾಯಿ ಎಲ್ಲ ಇಟ್ಟರೆ ಇಟ್ಟರೆ ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ಕೂರಿಸಿದ ಥರನೇ ಕಾಣಿಸ್ಬಿಡತ್ತೆ. I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಅಲಂಕಾರ ಯಾವ ಥರ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until that, keep watching Nishu's Kannada vlog. Thank you for watching.